Hi, good evening, welcome back to my channel. Evening 7:30 evening night ಆಗ್ತಾ ಬಂತು. ಏನು ಅಡುಗೆ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಅಷ್ಟೊತ್ತಿಗಾಗಲೇ ನಂಗೆ ಚಿಕನ್ ಇದೆ, ಅರ್ಜೆಂಟಿಗೆ ಆಗಬೇಕು ಅಂತ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಮಾಡ್ತಾ ಚಿಕನ್ ಇದೆಯಲ್ಲ, ಒಂದು ಬಿರಿಯಾನಿ ಮಾಡಿಬಿಡೋಣ ಅರ್ಜೆಂಟಿಗೆ, ಒಂದು 10-15 ನಿಮಿಷ 20 ನಿಮಿಷದಲ್ಲಿ ಒಂದು ಬಿರಿಯಾನಿ ಮಾಡಿಬಿಡೋಣ ಅಂತ ಹೊರಟೆ. ಮಗ ಮನಸ್ಸಿಲ್ಲದೆ ಬರೀತಾ ಇದ್ದಾನೆ. ಮತ್ತಿಲ್ಲಿ ಚಿಕನ್ನು, ಆನಿಯನ್ ಮತ್ತು green chilli paste, lemon juice, tomato puree, ginger garlic paste, basic masala, curd ಮತ್ತು ಪುದೀನ ಮತ್ತು ಇದು ಮಿಂಟ್ ಲೀವ್ಸು. ಮಟರ್ ಇದ್ದರೆ ಯೂಸ್ ಮಾಡಿ, ಇಲ್ಲ ಅಂದರೆ ಓಕೆ. ಒಂದು ಸಾಲಿಡ್ ಗರಂ ಮಸಾಲೆ ಎಷ್ಟು ಪದಾರ್ಥ ತೊಗೊಳ್ಳಿ. ನೆಕ್ಸ್ಟು ಪ್ಯಾನ್ ಬಿಸಿ ಆದಮೇಲೆ ಆಯಿಲ್ ಹಾಕಿ, ಅದಂತೂ ಮಾಮೂಲಿ. ನಂತರ ಬಿಸಿ ಆದ ನಂತರ ಸಾಲಿಡ್ ಗರಂ ಮಸಾಲೆ ಹಾಕ್ಕೊಳ್ಳಿ. ಚೆನ್ನಾಗಿ ಬಿಸಿ ಆಗಲಿ. ನಂತರ ಈ ಪ್ಯೂರಿ ಹಾಕೋದ್ರಿಂದ ಬೇಗ, ನಾನು ಯಾಕೆ ಗೊತ್ತಾ ಅರ್ಜೆಂಟಿಗೆ ಆಗುತ್ತೆ ಅಂದಿದ್ದು, ತುಂಬ ಹೊತ್ತು ಬೇಡ, ಬೇಗ ಬೇಗನೆ ಆಗುತ್ತೆ. ಅಂದರೆ ಬೇಗ ಫ್ರೈ ಆಗುತ್ತಲ್ವಾ, ಸೊ ಟೇಸ್ಟು ಕೂಡ ಡಬ್ಬಲ್ ಆಗಿರುತ್ತೆ. ನಾನು ಮಾಡ್ತಾಯಿರ್ತೀನಿ, ನೀವು ಕೂಡ ಮಾಡಿ ನೋಡಿ. ಮಾಡಿಲ್ಲ ಅಂದರೆ ಎಲ್ಲರೂ ಮಾಡಿರ್ತೀರ, ಬಟ್ ಈಗ ನೋಡಿ ಪೇಸ್ಟು ಬಿಸಿ ಇದಾದ ನಂತರ ಈಗ ಸಾಲ್ಟ್ ಹಾಕಿ ಚೆನ್ನಾಗಿ ಫ್ರೈ ಆಗ್ತಾ ಇರಲಿ. ನಾವು ಸ್ವಲ್ಪ ಹೊರಗಡೆ ಹೋಗ್ಬರೋಣ ಅನಿಸ್ತಾ ಇದೆ. ಅದು ಫ್ರೈ ಆಗೋಕ್ಕೆ ಸ್ವಲ್ಪ ಟೈಮ್ ಬೇಕಲ್ವ, ಹತ್ತಿರ ಇದ್ದರೆ ಅದು ಹಾಕೋಣ ಇದು ಹಾಕೋಣ ಅನಿಸ್ತಾ ಇರುತ್ತೆ. ಸೊ ಸ್ವಲ್ಪ ಇಟ್ಟು ಹೊರಗಡೆ ಹೋಗ್ಬರೋಣ. ಚಳಿ ಚಳಿಯಾಗಿ, ಮಳೆ ಏನಿಲ್ಲ, ಪಿರ್ಪಿರಿಯಾಗಿ ಬರ್ತಾಯಿದೆ. ಸೊ ಸ್ವಲ್ಪ ಚಂಡಿ ಮಾತ್ರ ಒಂಥರ ಚಳಿ ಆಯಿತಾ. ಸೊ ಚೆನ್ನಾಗಿದೆ, ವೆದರ್ ಚೆನ್ನಾಗಿದೆ. ಓಕೆ, ಮೋಡ ಎನಿ ಟೈಮ್ ಮೋಡ ಇರುತ್ತೆ, ಮಳೆ ತುಂಬ ಬರುತ್ತೇನೋ ಅನಿಸುತ್ತೆ. ಅಲ್ಲಿಂದ ಒಳಗೆ ಬರ್ಬೇಕಾದ್ರೆ ಇವನು ಅಲ್ಲಿಂದ ಇಲ್ಲಿ ಬಂದು ಕೂತಿದ್ದ, ಅವನ ಹತ್ರ ಏನೋ ಹೇಳ್ತಾ ನಿಂತಿದ್ದೀನಿ ನಾನು. ಟೆಸ್ಟ್ ಬಂತು ಅನ್ಬೇಕಾದ್ರೆ ಮಕ್ಳ ಮುಖ, ಓದೋಕ್ಕೆ ಕೂರಿಸ್ತೀವಿ ಅನ್ಬೇಕಾದ್ರೆ ಮಕ್ಳ ಮುಖ, ಅದರಲ್ಲಿ ನಾನು ಸ್ಪೆಷಲಿ ನನ್ನ ಮಗನ ಮುಖ, ಅವನಿಗೆ ಸಿಟ್ಟು ಸಿಟ್ಟು ಬರ್ತಿರುತ್ತೆ ನನ್ನ ಮೇಲೆ, ಬಟ್ ನಾನು ಬಿಡಲ್ಲ. ಸೊ ಏನೋ ಒಂದಿಷ್ಟು ಮಾತು ಹೇಳಿ ಹೋಗ್ತಾ ಇದ್ದೀನಿ, ಏನಂತ ನೆನಪಿಲ್ಲ. ಸೊ ಇಲ್ಲಿ ಈಗ ನೆನಪಾಯ್ತು ನನಗೆ, ಕಿಚನಲ್ಲಿ ಏನು ಇಟ್ಟು ಬಂದಿದ್ದೀನಿ ಅಂತ, ಮರ್ತೇ ಬಿಡ್ತೀನಿ ಅಲ್ಲಿ ಮಾತಾಡ್ತಾ ನಿಂತರೆ. ಸೊ ಇಲ್ಲಿ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಕೊಂಡೆ ನೋಡಿ. ಇದಕ್ಕೆ ಯಾವುದೇ ಥರದ ಕಲರ್ಸ್ ಗಿಲರ್ಸ್ ಏನೂ ಹಾಕಿಲ್ಲ, ಡೈರೆಕ್ಟು ಮಸಾಲೆ ಜೊತೆಲಿ ಇದೇ ಮಸಾಲೆ ಕಲರ್ ಅಷ್ಟೆ. ಸೊ ಇದು ಚೆನ್ನಾಗಿ ಫ್ರೈ ಆದ ನಂತರ ಈಗ ಬೇಸಿಕ್ ಮಸಾಲೆ ಹಾಕ್ಕೊಳ್ಳಿ. ಏನು black pepper powder, turmeric powder, green ಇದು ರೆಡ್ ಚಿಲ್ಲಿ ಪೌಡ್ರು ಮತ್ತು ಇದು ಕಾರಿಯಂಡ್ರ್ ಪೌಡ್ರು ಸಾರಿ ಹಾಕ್ಕೊಂಡು ಜಾಸ್ತಿ ಹೊತ್ತು ಫ್ರೈ ಮಾಡೋಕ್ಕೆ ಹೋಗ್ಬಿಡಿ, ಸುಟ್ಟು ಹೋಗುತ್ತೆ. ಆವಾಗಲೇ ಟೊಮಾಟೊ ಪ್ಯೂರಿ ಹಾಕ್ಕೊಬಿಡಿ. ಟೊಮಾಟೊ ಪ್ಯೂರಿ ಹಾಕಿದ್ಮೇಲೆ ಯಾವತ್ತೂ ಅಷ್ಟೇ, ಯಾವುದೇ ಸಾರಿಗೆ ಟೊಮಾಟೊ ಪ್ಯೂರಿ ಮಾಡಿದರೆ ಅದೊಂದು ಸ್ಮೆಲ್ಲೇ ಚೇಂಜ್ ಆಗುತ್ತೆ. ಟೊಮಾಟೊ ಹಾಕೋದಕ್ಕೂ ಟೊಮಾಟೊ ಪ್ಯೂರಿ ಹಾಕೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಪ್ಯೂರಿ ಹಾಕಿದ್ರೆ ಒಂದು ಹಸಿ ಸ್ಮೆಲ್ ಬರುತ್ತೆ. ಸೊ ಪ್ಯೂರಿ ಸ್ಮೆಲ್ ಬರಬಾರ್ದು ಅಂತಿದ್ದರೆ ಸೊ ಅದನ್ನು ತುಂಬ ಹೊತ್ತು ನಾವು ಫ್ರೈ ಮಾಡಬೇಕು. ಎಲ್ಲ ವಸ್ತುಗಿಂತ ಟೊಮಾಟೊ ಪ್ಯೂರಿನ ತುಂಬ ಹೊತ್ತು, ಆವಾಗ ಹಸಿ ಸ್ಮೆಲ್ ಬರಲ್ಲ. ನಂತರ ಕರ್ಡ್ ಹಾಕೋತೀನಿ.
ಸ್ವಲ್ಪ ಜನ ಟೊಮಾಟೊ ಪ್ಯೂರಿ ಹಾಕಿದ ಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ತಾರೆ, ಹಸಿ ಸ್ಮೆಲ್ ಬರುತ್ತೆ ಅದರಲ್ಲಿ. ಎಲ್ಲ ಮಸಾಲೆಗಿಂತ ಪ್ಯೂರಿ ಮಾಡಿಕೊಂಡಾಗ ಒಂದು 5 ನಿಮಿಷ ಜಾಸ್ತಿ ಟೈಮ್ ತೊಗೊಳುತ್ತಷ್ಟೆ. ಸೊ ಇದನ್ನು ಸ್ವಲ್ಪ ಜಾಸ್ತಿ ಬೇಗ ಬೇಗನೆ ಎಲ್ಲ ಆಗ್ತಾಯಿದೆ ಅಲ್ವಾ. ಸೊ ಮತ್ತಿಲ್ಲಿ ಗರಂ ಮಸಾಲೆ ಹಾಕ್ಕೊಂಡೆ ಒಂದು ಸ್ವಲ್ಪ, ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಕಂತಿಲ್ಲ, ಸಾಲಿಡ್ ಹಾಕ್ಕೊಂಡಿರೋದ್ರಿಂದ. ಬಟ್ ಒಂದು ಫ್ಲೇವರಿಗೆ ಚೆನ್ನಾಗಿರುತ್ತೆ, ಹಾಕ್ಕೊಳ್ಳಿ. ನಂದೊಂದು ಏನು ಗೊತ್ತಾ, ನಾನು ನನ್ನ ಮನೇಲಿ ಮಾಡ್ತೀನಲ್ಲ, ತುಂಬ ಟೇಸ್ಟ್ ಆಗುತ್ತೆ. ನಾನು ಎಲ್ಲಾದರೂ ಹೋಗಿ ಮಾಡ್ತೀನಿ ಅಂತ ಹೇಳಿದಾಗ ಏನಾದರೂ ಒಂದು ಹೆಚ್ಚು ಕಮ್ಮಿ ಆಗುತ್ತೆ, ಅದು ಕೊಡೋದ್ರಲ್ಲಿ ಹೆಚ್ಚು ಕಮ್ಮಿ ಆಗುತ್ತೋ, ಎಲ್ಲ ವಸ್ತು ನನಗೆ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ಮನೇಲಿ ಏನೂ ಹಾಕಿಲ್ಲ ಅಂದರೂ ಟೇಸ್ಟ್ ಇರುತ್ತೆ. ಈಗ ಚಿಕನ್ ಹಾಕ್ಕೊಳ್ಳಿ. ಯಾರ ಮನೇಲಿ ಮಾಡೋಕ್ಕೂ ನನಗೆ ಸರಿ ಹೋಗಲ್ಲ, ಮಾಡು ಅಂತಾರ. ಸೊ ಬಟ್ ನನ್ನ ಮನೇಲಿ ಮಾಡ್ತೀನಲ್ವ, ಅದೊಂದು ಸ್ಪೆಷಲೇ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಚಿಕನ್ ಹಾಕ್ಕೊಂಡು ಸ್ವಲ್ಪ ಒಂದೆರಡು ನಿಮಿಷ ಬೇಯಲಿ. ನಂತರ ಈಗ ಮಟರ್ ಇದ್ದರೆ ಹಾಕ್ಕೊಳ್ಳಿ. ಇದು ನನ್ನ ಹತ್ರ ಇತ್ತು ಆ್ಯಕ್ಚುಲಿ, ನನ್ನ ತಮ್ಮ ಮೊನ್ನೆ ಇದು ನನ್ನ ಬ್ರದರ್ ಇದು ವೆಜಿಟೇಬಲ್ಸ್ ತಂದಾಗ ಇದು ತಂದಿದ್ದ. ಸೊ ಅದನ್ನು ಸ್ವಲ್ಪ ಇತ್ತಲ್ಲ, ಇನ್ನು ಯಾವುದಕ್ಕೆ ಹಾಕಲಿ ಅಂಥೇಳಿ ಇದಕ್ಕೆ ಹಾಕಿಬಿಟ್ಟೆ. ಮತ್ತು ಗಾಜರ್ ಇದ್ದರೆ ಅದು ಹಾಕ್ತಿದ್ದೆ, ಅದ್ರದ್ದು ಒಂದು ಕಲರ್ ಚೆನ್ನಾಗಿರುತ್ತೆ. ಗಾಜರ್ ಇರಲಿಲ್ಲ, ಕ್ಯಾರೆಟು. ಸೊ ಮತ್ತೆ ಅಲ್ಲಿ ಹಾಕ್ಕೊಂಡಿದ್ದು ಲೆಮನ್ ಜ್ಯೂಸ್ ಆಯಿತಾ, ಒಂದು ಅರ್ಧ ಮುಕ್ಕಾಲಷ್ಟು ಲೆಮನ್ ತೊಗೊಂಡು ಜ್ಯೂಸ್ ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕು ಅನ್ಸಿದ್ರೆ ಜಾಸ್ತಿನೂ ಹಾಕ್ಕೊಳ್ಳಿ. ಮತ್ತಿಲ್ಲಿ ಸ್ವಲ್ಪ ಪಕ್ಕದಲ್ಲೇ ಅನ್ನ ಬೇಯೋಕ್ಕಿಡ್ತೀನಿ. ಒಂದೇ ಒಂದು ಕುದಿ ಬರೋ ತನಕ ಅಷ್ಟೇ, ಜಾಸ್ತಿ ಹೊತ್ತಿಡಲ್ಲ. ಸೊ ಅದಕ್ಕೆ ಸ್ವಲ್ಪ ಸಾಲಿಡ್ ಗರಂ ಮಸಾಲೆ ಹಾಕ್ಕೋತೀನಿ. ಒಂದು ಕುದಿ ಬಂದಮೇಲೆ ಇದನ್ನು ಈ ಮಸಾಲೆಗೆ ಆ್ಯಡ್ ಮಾಡ್ಕೋತೀನಿ. ಈ ಮಸಾಲೆ ರೆಡಿ ಇದೆ. ತುಂಬ ಈ ಮಸಾಲೆ ಬೇಯಿಸೋಕೆ ಹೋಗಬೇಡಿ, ಯಾಕೆ ಅಂದರೆ ಚಿಕನ್ ಬೆಂದುಬಿಡುತ್ತೆ. ನಾವು ಒಂದು 5 ನಿಮಿಷ ಏನು ಮಸಾಲೆ ಆಗಕ್ಕೆ ಲೇಟಿಲ್ಲ, ಏನು ಗೊತ್ತಾ, ನಾವಿಲ್ಲಿ ದಮ್ಮಿಗೆ ಇಡ್ತೀವಲ್ವ, ಅದೇ ಒಂದು 10 ನಿಮಿಷ ತೊಗೊಳುತ್ತೆ. ಸೊ ಇದರಲ್ಲಿ ಬೇಯೋದು ಅನ್ನ, ಅದಕ್ಕೆ ಮಸಾಲೆ ಜಾಸ್ತಿ ಹೊತ್ತು ಅನ್ನ ಚಿಕನ್ನು ಮಸಾಲೆ ಎಲ್ಲ ಜೊತೇಲಿ ಬೇಯುತ್ತೆ. ಸೊ ಹಾಗಾಗಿ ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ. ನಾನೊಂದು ಚಿಕ್ಕ ಕಡಾಯಲ್ಲಿ ಮಾಡಿರೋದು, ಸ್ವಲ್ಪನೇ, ಒಂದು ಅರ್ಧ kg ಅಷ್ಟೇ ಇದ್ದಿದ್ದು ಚಿಕನ್ನು. ಸೊ ಅದರಲ್ಲೇ ಮಾಡ್ಕೊಂಡಿದ್ದು. ಒನ್ ಟೈಮಿಗಲ್ವ, ಒನ್ ಟೈಮಿಗೆ ಮಾಡಿದ್ರೆ 3 ಟೈಮ್ ಬರುತ್ತೆ. ಸೊ ಮತ್ತು ಸ್ವಲ್ಪ ತುಪ್ಪ ಇದ್ದರೆ ಹಾಕ್ಕೊಳ್ಳಿ. ತುಪ್ಪ ಹಾಕಿದ್ರೆ ಒಂದು ಟೇಸ್ಟೇ ಬೇರೆ. ತುಪ್ಪ ಮೊದಲು ಹಾಕಬಾರ್ದು, ಈಗ ನಾನು ಹಾಕಿದ್ನಲ್ಲ ಆ ಟೈಪ್ ಹಾಕ್ಕೊಂಡ್ರೆ ಅದೊಂದು ಟೇಸ್ಟೇ ಬೇರೆ. ಮತ್ತಿಲ್ಲಿ ಪುದೀನ ಮತ್ತು ಮೆಂತ್ಯ ಸೊಪ್ಪು, ಮಿಂಟ್ ಲೀವ್ಸ್ ಎಲ್ಲ ಜೊತೆಯಲ್ಲಿ ಮಿಕ್ಸ್ ಮಾಡಿ ಹಾಕ್ಬಿಡ್ತೀನಿ. ಸ್ವಲ್ಪ ಜನ ಮಧ್ಯದಲ್ಲಿ ಹಾಕ್ತಾರೆ, ನಾನು ಒಂದೊಂದು ಸರಿ ಹಾಕ್ತೀನಿ. ಇವತ್ತು ನನಗೆ ಬೇಡ ಅನಿಸ್ತು, ಸೊ ಹಾಗಾಗಿ ಹಾಕಿಲ್ಲ. ಮತ್ತಿಲ್ಲಿ ಲಿಡ್ ಮುಚ್ಚಿ ಇಟ್ಬಿಡ್ತೀನಿ.
ಇದೆ ಕಡಾಯಿ, ಚೆನ್ನಾಗಿ ದಮ್ ಬರುತ್ತೆ. ಸೊ ಹಾಗಾಗಿ ನಾನೇನು ಜಾಸ್ತಿ ಏನು ಮಾಡೋಕ್ಕೆ ಹೋಗಲಿಲ್ಲ. ಚೆನ್ನಾಗಿ ಒಂದು 5ರಿಂದ 8 ನಿಮಿಷ ಇಟ್ಟಿದ್ದೀನಿ ಅಷ್ಟೇ. ನಿಜವಾಗ್ಲೂ ಹೇಳ್ತೀನಿ, ತುಂಬ ಟೇಸ್ಟಾಗಿತ್ತು. ನನ್ನ ತಮ್ಮ ಹೇಳ್ದ ತುಂಬ ಟೇಸ್ಟಾಗಿತ್ತು, ನನಗೂ ಟೇಸ್ಟಾಗಿತ್ತು. ಅದು ಯಾಕೆ ಅಂದರೆ ಇದೆಲ್ಲ ಪ್ಯೂರಿಗಳಾಗಿರೋದ್ರಿಂದ ಎಲ್ಲ ಟೇಸ್ಟ್ ಒಂದೇ ಥರ ಇಡ್ಸಿರುತ್ತೆ, ಬೇಗನೂ ಕೂಡ ಆಗುತ್ತೆ. ಇದೇ ಥರ ತರಕಾರಿ, ಪನ್ನೀರು ಎಲ್ಲ ಮಾಡ್ಕೋಬೋದು. ಓಕೆನಾ? ಮಾಡಿ ನೋಡಿ, ಇಷ್ಟ ಆದರೆ ನನಗೆ ತಿಳಿಸಿ. ಮತ್ತು ನನ್ನ ಚಾನಲ್ ನಿಮ್ಗೆ ಹೇಗೆ ಅನಿಸ್ತಾ ಇದೆ? ನೆಕ್ಸ್ಟ್ ಡೇದು ಒಂದು ಚಿಕ್ಕ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you for watching. Bye.